ರಿಕವರಿ ಆಗಿದೆ. ಇದು ಒಂದ್ ದಿವಸದ ಕೆಲಸ ಅಲ್ಲ, ನಿಮಗೆ ನಾವು ಸ್ಪಷ್ಟವಾಗಿ ಹೇಳ್ತಾ ಇದ್ದೀವಿ. ಮತ್ತೆ ಒಂದೇ ಟೈಪ್ ಮೋಡಸ್ ಅಲ್ಲ, ನಮ್ದು ಉದ್ದೇಶ ಒಂದೇ ಇದೆ. ಮೊಬೈಲ್ ಬೇರೆ ಬೇರೆ ತರ ಬೇರೆ ಬೇರೆ ರೀ- ರೀತಿಯಿಂದ ಮಿಸ್ ಆಗ್ತಾ ಇದೆ, ಕಳ್ಳತನ ಆಗ್ತಾ ಇದೆ, ಮಿಸ್ಪ್ಲೇಸ್ ಆಗ್ತಾ ಇದೆ. ಬಟ್ ಮೊಬೈಲ್ ಫೋನ್ ತುಂಬಾ ಒಂದು ಇಂಪಾರ್ಟೆಂಟ್, ಪ್ರತಿಯೊಂದು ಜನದು ಒಂದು ಇಂಪಾರ್ಟೆಂಟ್ ಒಂದು ವಿಶೇಷ ಅವ್ರ ಲೈಫಲ್ಲಿ ಒಂದು ಆ, ದಿನನಿತ್ಯ ಕೆಲಸ ಆಗ್ತಾ ಆಗ್ತಾ ಇರೋ ಒಂದು ಐಟಮ್ ಇದೆ. ಸೊ ಮೊಬೈಲ್ ಫೋನ್ ಮಿಸ್ ಆದ ತಕ್ಷಣ ಅಥವಾ ಥೆಫ್ಟ್ ಆದ ತಕ್ಷಣ ಒಂದು ಪೊಲೀಸ್ ಜವಾಬ್ದಾರಿ ಇದೆ, ಪ್ಲಸ್ ನಿಮ್ದು ಕೂಡ ಒಂದು ಪಬ್ಲಿಕ್ ಕೂಡ ಜವಾಬ್ದಾರಿ ಇದೆ ಸರಿಯಾಗಿ ಇಟ್ಕೊಳ್ಳಿಕ್ಕೆ. ಇವತ್ತು ಈ ಟೋಟಲ್ ನಾನು ಫಸ್ಟ್ ಸ್ಟ್ಯಾಟಿಸ್ಟಿಕ್ಸ್ ಹೇಳ್ಬಿಡ್ತೀನಿ. ನಮ್ಮ ಡಿಸ್ಪ್ಲೇ ಎಷ್ಟಿದೆ, total one nine four nine mobiles ಇದು ನಾವು ಲೆಕ್ಕ ಕೊಡ್ತಾ ಇದ್ದೀವಿ. ಇದರಲ್ಲಿ ಬೇರೆ ಬೇರೆ ಹಂತದಲ್ಲಿ ರಿಕವರಿ ಆಗಿದೆ ಮತ್ತೆ ಬೇರೆ ಬೇರೆ ವಿಂಗ್ಸ್ ಇಂದ. ಸಿ ಸಿ ಬಿ ಕಡೆಯಿಂದ ಫೋರ್ ಹಂಡ್ರೆಡ್ ಟೂ ರಿಕವರಿ ಇದೆ. ಕಮಾಂಡ್ ಸೆಂಟರ್ ಕಡೆಯಿಂದ ಏಟ್ ನೈಂಟಿ ಟೂ, ಇದು ಆ, ಜಾ- ಅಂದ್ರೆ ಎಕ್ಸೆಸ್ ಅಂದ್ರೆ ತುಂಬಾ ಜಾಸ್ತಿ ಇದರಲ್ಲಿ. ಸೌತ್ ವೆಸ್ಟ್ ಡಿವಿಷನ್ ಅಲ್ಲಿ ಟೂ ಟ್ವೆಂಟಿ ಟ್ರಿಪಲ್ ಟೂ, ಬೇರೆ Central, West, East, South, South East, North East ಮತ್ತು ವೈಟ್ ಫೀಲ್ಡ್ ಎಲ್ಲ ಸೇರಿ ಟೋಟಲ್ ನೈನ್ಟೀನ್ ಫಾರ್ಟಿ ನೈನ್ ಅದು ಒಂದು ಫಿಗರ್ ಬರ್ತಾ ಇದೆ. ಇದರಲ್ಲಿ ಕಮಾಂಡ್ ಸೆಂಟರ್ ಪ್ಲಸ್ ಬೇರೆ ಬೇರೆ ಸ್ಟೇಷನ್ ವ್ಯಾಪ್ತಿಯಲ್ಲಿ ಸಿಇಐ ಸಿಇಐಆರ್ ಪೋರ್ಟಲ್ ಅಂತ ನಿಮಗೆ ಗೊತ್ತಿರಬೇಕು. ಅಲ್ಲಿ ಸಿಆರ್ ಆಧಾರದ ಮೇಲೆ ನಾವು ಏನೇನ್ ರಿಕವರಿ ನಾವು ಮಾಡ್ತಾ ಇದ್ದೀವಿ, ಅದು ಸೆಂಟ್ರಲ್ ಇಕ್ವಿಪ್ಮೆಂಟ್ ಐಡೆಂಟಿಟಿ ರಿಜಿಸ್ಟರ್ ಇರ್ತದೆ ಸಿಐಆರ್. ಅದರಲ್ಲಿ I M E I number ಕೊಟ್ಟರೆ ಅದರಲ್ಲಿ ಕೂಡ ರಿಕವರಿ ಆಗುತ್ತೆ. ಸೊ ಈ ಏನೇನು ಮೊಬೈಲ್ಸ್ ನಾವು ಡಿಸ್ಪ್ಲೇ ಮಾಡಿದ್ದೀವಿ, ಇದು ಕೆಲವು ಸಿ I R ಮುಖಾಂತರ ರಿಕವರಿ ಆಗಿದೆ, ಕೆಲವು ನಮ್ಮ ಥೆಫ್ಟ್ ಆಗಿದೆ ಅಂಗಡಿಯಲ್ಲಿ, ಮತ್ತು ಹಲವಾರು ಮೊಬೈಲ್ ಅಲ್ಲಿ ಬಸ್ ಅಲ್ಲಿ, ಮಾರ್ಕೆಟ್ ಪ್ಲೇಸ್ ಅಲ್ಲಿ ಅಥವಾ ಬೇರೆ ಬೇರೆ ಕಡೆ ಮಿಸ್ ಆಗಿ ಅದು ಸ್ನ್ಯಾಚಿಂಗ್ ಆಗಿದೆಯಾ ಅಥವಾ ಅವ್ರಿಗೆ ಗೊತ್ತಿಲ್ಲದೆ ಈ ತರ ಸಮಸ್ಯೆ ಆಗಿದೆ. ಸೊ ಇದರಲ್ಲಿ ಒಟ್- ಒಟ್ಟು ನಲವತ್ತೆರಡು ಆರೋಪಿ ಇಲ್ಲಿವರೆಗೆ ಸಿಕ್ಕಿದೆ. ಬೇರೆ ಬೇರೆ ಹಂತದಲ್ಲಿ ನಾನೆಲ್ಲ ಒಟ್ಟಿಗೆ ಹೇಳ್- ಹೇಳ್ತಾ ಇದ್ದೀನಿ, ಯಾಕಂದ್ರೆ ಬ್ರೇಕಪ್ ಇದೆ, ಡೀಟೇಲ್ಸ್ ನಾವು ಕೊಡ್ಬೋದು ನಿಮಗೆ. ನಲವತ್ತೆರಡು ಆರೋಪಿ ಇದರಲ್ಲಿ ಶಾಮೀಲಾಗಿದ್ದಾರೆ. Total C I R portal ಮುಖಾಂತರ ಥರ್ಟೀನ್ ಹಂಡ್ರೆಡ್ ಟೆನ್ ರಿಕವರಿ ಇದೆ. ಇನ್ನಿತರ ಅಂದ್ರೆ ನಾವು ಥೆಫ್ಟ್ ಮತ್ತೆ ಸ್ನ್ಯಾಚಿಂಗ್ ಕ್ಯಾಟಗರಿಯಲ್ಲಿ ಸಿಕ್ಸ್ ತರ್ಟಿ ನೈನ್. ಸೊ ಇದೆಲ್ಲ ಸೇರಿ ನೈನ್ಟೀನ್ ಫಾರ್ಟಿ ನೈನ್ ಮೊಬೈಲ್ಸ್ ಮತ್ತೆ ಮೂರು ಕೋಟಿ ಎರಡು ಲಕ್ಷ ಮೂವತ್ತಾರು ಸಾವಿರ ಅಂದಾಜ್ ಬೆಲೆದು, ಇದು ಅಂದಾಜ್ ಅಪ್ರಾಕ್ಸಿಮೇಟ್ ವ್ಯಾಲ್ಯೂ ಇದೆ. ಇದು ಎಲ್ಲ ರಿಕವರಿ ಇದೆ. ಸುಮಾರು ಎರಡ್- ಲಾಸ್ಟ್ ಒಂದೂವರೆ ಎರಡು ತಿಂಗಳಿಂದ ಇದು ಆಗಿದೆ. ಇದರಲ್ಲಿ ಎಲ್ಲಿ ನಲವತ್ತೆಂಟು ಜನ ಯಾರು ಆರೋಪಿ ಸಿಕ್ಕಿದ್ರೆ ಅದ್ರ ಪೈಕಿ ನಮಗೆ ಸುಮಾರು ಇನ್ನೂ ಇನ್ಫಾರ್ಮೇಶನ್ಸ್ ಬರ್ತಾ ಇದೆ, ಅದನ್ನು ನಾವು ಟ್ರ್ಯಾಕ್ ಅಲ್ಲಿ ಇದ್ದೀವಿ. ವಿಶೇಷವಾಗಿ ಸಿ ಸಿ ಬಿ ಅವರು ಅಂದಾಜು ಸೆವೆಂಟಿ ಲ್ಯಾಕ್ಸ್ ರಿಕವರಿ ಮಾಡಿದ್ದಾರೆ, ಫೋರ್ ಟ್ವೆಂಟಿ ಟೂ ಮೊಬೈಲ್ಸ್. ಅವರು ಆರು ಜನ ಆರೋಪಿ ಹಿಡಿದಿದ್ದಾರೆ ಅವರು. ಇನ್ನೂ ಕೆಲವರು ಅಂದಾಜು ಎಂಟು ಜನ ಬಗ್ಗೆ ಅವ್ರಿಗೆ ಮಾಹಿತಿ ಇದೆ, ಅದನ್ನು ಅವರು ಫಾಲೋ ಅಪ್ ಮಾಡ್ತಾ ಇದ್ದಾರೆ. ಕಮಾಂಡ್ ಸೆಂಟರ್ ಅವರು total eight ninety four recovery ಮಾಡಿ ಮಾಡಿ already five twenty two phones ವಾಪಸ್ ಕೊಟ್ಟಿದ್ದಾರೆ ಅವರು ಅವರು ತಮ್ಮದು ಓನರ್ಸ್ಗೆ. ಇನ್ನು ತ್ರೀ ಸೆವೆಂಟಿ ಟೂ ಕೊಡಬೇಕಾಗಿದೆ. ಅಮೃತಹಳ್ಳಿ ಪೊಲೀಸ್ ಸ್ಟೇಷನ್ ಅಲ್ಲಿ ಇದು ಬಹಳ ಒಳ್ಳೆಯ ಒಂದು ಕೇಸ್ ಆಗಿದೆ. ನಮ್ಮ ಒಬ್ಬ ಅಲರ್ಟ್ ಕಾನ್ಸ್ಟೇಬಲ್ ಅವರು ನೈಟ್ ಡ್ಯೂಟಿ ಹೋಗುವಾಗ ಒಂದು ಸಸ್ಪಿಷಿಯಸ್ ವೆಹಿಕಲ್ಗೆ ಅವರು ಹಿಡಿದು ಅದರಲ್ಲಿ ಒಬ್ಬ ಆರೋಪಿಯರು ಅವರು ಓಡಿದ್ರು. ಆದ್ರೆ ಅದು ಆ ಗಾಡಿಯಲ್ಲಿ ಇಪ್ಪತ್ತೆಂಟು ಮೊಬೈಲ್ ಇತ್ತು. ಅದೇ ರೀತಿ ಉಪ್ಪಾರ್ಪೇಟ್ ಪೊಲೀಸ್ ಸ್ಟೇಷನ್ ಅಲ್ಲಿ ಒಂದು ನೈಂಟಿ ಮೊಬೈಲ್ಸ್ ಒಂದು ಕಳ್ಳತನ ಆಗಿದ್ದು ಅದು ಹಿಡಿದಿದ್ರು ಅವರು. ಸೊ ಅದೇ ರೀತಿ ಹಲವಾರು ವಿಜಯನಗರ್, ವರ್ತೂರ್, ಸೌತ್ ಈಸ್ಟ್, ರಾಮಮೂರ್ತಿ ನಗರ್, ಬಾನಸವಾಡಿ, ಹೆಣ್ಣೂರು, ಬೊಮ್ಮನಹಳ್ಳಿ ಎಲ್ಲ ಕಡೆ ಸೇರಿ ಇದು ಫಿಗರ್ ಇದೆ. ಇದರಲ್ಲಿ ಕೆಲವು ವಿಕ್ಟಮ್ಸ್ಗೆ ಯಾರ ಅಂದ್ರೆ ಯಾರಾದ್ರು ಥೆಫ್ಟ್ ಆಗಿದೆ ಅಥವಾ ಮಿಸ್ಸಿಂಗ್ ಆಗಿತ್ತು, ಕೆಲವರಿಗೆ ನಮ್ಮ ಬೇರೆ ಬೇರೆ ಯೂನಿಟ್ಸ್ ಅವರು ಬರ್ಲಿಕ್ಕೆ ಹೇಳಿದ್ದಾರೆ. ಅವ್ರಿಗೆ ನಾವು ಈಗ ನಿಮ್ಮ ಸಮಕ್ಷದಲ್ಲಿ ವಾಪಸ್ ಕೊಡ್ತೀವಿ. ಟೋಟಲ್ ಎಷ್ಟು ಜನ?
ಸಿ ಸಿ ಬಿ ಹತ್ತು ಜನ.
ಹತ್ತು ಜನ. ಇಲ್ಲೇ ಕರೆಸ್ತಾರ? ಕರ್ಸು.
ಸರ್, ಈ ಕೇಸಲ್ಲಿ ಹೆಂಗೆ ಕಳ್ಳರು ಕದ್ಕೊಂಡು ಹೋದವರೇ ಮಾರಾಟ ಮಾಡಿದ್ದಾರೆ, ಇಲ್ಲ ಯಾವ್ದಾರ ಪರ್ಟಿಕ್ಯುಲರ್ ಶಾಪ್ಗಳು ಕೊಟ್ಟು ಮಾರಾಟ ಮಾಡಿದ್ದೀರಾ? ಹಂಗ್ ಮಾರಾಟ ಮಾಡಿದವ್ರನ್ನ ಅರೆಸ್ಟ್ ಮಾಡಿದ್ದೀರಾ?
ನಾನು ಅದೇ ಹೇಳಿದಲ್ಲ, ಈಗ ಇದು ಒಂದು ಬೇರೆ ಬೇರೆ ನಾನು ಹೇಳಿದ್ರೆ ಮೂರ್ ತರ ಇದೆ.
ಯಾರು ಮಾಡ್ತಿದ್ರು?
ಒಂದು ಥೆಫ್ಟ್ ಆಗೋದು, ಒಂದು ಕಳ್ಳತನ ಮಾಡೋದು, ಒಂದು ಸಿ ಆರ್ ಪೋರ್ಟಲ್ ಮುಖಾಂತರ ನಮ್ಗೆ ಬೇರೆಯವರು ತಗೊಂಡು ಹೋಗ್ತಾರೆ. ಸೊ ನ್ಯಾಚುರಲಿ ಕೆಲವು ಸಿಂಗಲ್ ಆಪರೇಟರ್ ಇದ್ದಾರೆ, ಕೆಲವು ಕಡೆ ಗ್ಯಾಂಗ್ ಇದೆ. ಆ ಗ್ಯಾಂಗ್ ಬಗ್ಗೆ ನಮ್ಮ ಸಿ ಸಿ ಬಿ ಅವರು ವರ್ಕೌಟ್ ಮಾಡ್ತಾ ಇದ್ದಾರೆ. ಆ ಪೈಕಿ ಆರು ಜನ ಸಿಕ್ಕಿದ್ದಾರೆ.
ಡಿಸ್ಪೋಸಲ್ ಹೇಗ್ ಮಾಡ್ತಿದ್ರು ಅಂತ? I mean, ನಾವು ಕದ್ಕೊಂಡು ಹೋದ್ರೆ ಮೊಬೈಲ್ನ ಶಾಪ್ಗಳು ಕೊಡ್ತಾ ಇದ್ರೆ, ಇಲ್ಲ ಅವರೇ ಮಾರ್ತಿದ್ರ ಪಬ್ಲಿಕ್ಗೆ?
Shops are being booked under receivers of stolen property.
ಈಗ ನಿಮ್ಗೆ ಗೊತ್ತಿರ್ಬೋದು, ಎಲ್ಲ ಈ ಸ್ಟೋಲನ್ ಆರ್ಟಿಕಲ್ಸ್ ಕೆಲವರು ಸ್ಪೆಷಲೈಸ್ ಮಾಡ್ತಾರೆ ಅಂಗಡಿಯವರು, ಅಂತವ್ರಿಗೆ ಕೊಡೋದು ಕೊಡ್ತಾರೆ.
ಸರ್, ಈ ಕಮಾಂಡ್ ಸೆಂಟರ್ ಫಸ್ಟ್ ಟೈಮ್ ಇದು ಒಂದು ಕೇಸ್ ಮಾಡಿದ್ದಾರೆ ಸರ್.
ಇಲ್ಲ ಇಲ್ಲ ಕಮಾಂಡ್ ಸೆಂಟರ್ ಅಲ್ಲಿ ಮೊದಲು ಕೂಡ ಮಾಡ್ತಿದ್ರು, ಬಟ್ ಈಗ ವಿಶೇಷ ಒಂದು ಅಲ್ಲಿ ಒಂದು ಟೀಮ್ ಮಾಡಿದ್ರು. ನಮ್ಮ D C P command centre ಅವರ ಅಂಡರ್ ಒಂದು ಟೀಮ್ ಇದೆ. ಆ ಟೀಮ್ ಅದು ವಿಶೇಷವಾಗಿ ಇದೇ ಕೆಲಸಕ್ಕೆ ಬಿಟ್ಟಿದ್ದೀವಿ. ಸೊ ಅದು ಏನಾಗ್ತದೆ, ಕೆಲವು ಟೈಮ್ ನಾವು ಡಿಸ್ಕಸ್ ಮಾಡುವಾಗ ಬೇರೆ ಬೇರೆ ಸ್ಟೇಟ್ ಇಂದ ಕೆಲವರು ಬಂದಿದ್ದಾರೆ, ಯಾಕಂದ್ರೆ ಜಾಸ್ತಿ ಬಸ್ ಸ್ಟ್ಯಾಂಡ್, ಏರ್ಪೋರ್ಟ್ ಇಂಥದ್ರಲ್ಲಿ. ಸೊ ಅವರು ಬೇರೆ ಬೇರೆ ಸ್ಟೇಟ್ಸ್ ಇಂದ ಕೆಲವೊಂದು ಮಿಸ್ಸಿಂಗ್ ಆಗಿದೆ. But C R portal register ಆದ ತಕ್ಷಣ ನಮಗೆ ಇಲ್ಲಿ ಕಂಪ್ಲೇಂಟ್ ಬರ್ತದೆ, ನಾವು ರಿಕವರ್ ಮಾಡಿದ್ದೀವಿ.
ಈಗ ಮಾರ್ಚ್ ತಿಂಗಳಿಂದ ಇಲ್ಲಿವರೆಗೆ ಅವರು more than eight hundred recovery ಮಾಡಿದರು. ಸೊ ನಾವು ಒಂದು ಸೆಂಟ್ರಲೈಸ್ ಟೈಪ್ ಮಾಡ್ತಾ ಇದ್ದೀವಿ. ಸಿ ಸಿ ಬಿ ಅವರು ಗ್ಯಾಂಗ್ಸ್ಗೆ ಹಿಡಿತಾ ಇದ್ದಾರೆ, ಇವರು ಟೆಕ್ನಿಕಲ್ ಆಧಾರ ಮೇಲೆ ಇರ್ತಾರೆ. ಪ್ಲಸ್ ಬೇರೆ ಎಲ್ಲ ಸ್ಟೇಷನ್ ಅವರು ಟೆಕ್ನಿಕಲ್ ಆಧಾರ ಮೇಲೆ ಕೂಡ ಮಾಡ್ತಾ ಇದ್ದಾರೆ. ಆದ್ರೆ ನಮ್ಗೆ ಕ್ರೈಮ್ ಮಾಡುವವರಿಗೆ ಕೂಡ ಹಿಡಿಬೇಕು. ಮತ್ತೆ ನೀವು ನೋಡಿರ್ಬೋದು, ಈಗ ಕೆಲವರು ಅವ್ರದ್ದು ಬೇರೆ ಬೇರೆ ರೀತಿಯಿಂದ ಈ ಅಲ್ಯೂಮಿನಿಯಂ ಫೈಲ್ ಅಲ್ಲಿ ಅವರು ಅದು ಪ್ಯಾಕ್ ಮಾಡಿ ಇಟ್ಟರೆ ಅದು ಸಿಗ್ನಲ್ಸ್ ಇದು ಆಗ್ತದೆ. ಅದೆಲ್ಲ ಕೆಲವು ನಮ್ಮ ಸಿ ಸಿ ಬಿ ಅವರು ಇರ್ತಾರೆ. ಇನ್ನು ಕೆಲವು ವಿಷಯ ಬಗ್ಗೆ ಇದೆ, ನಾವು ಹೇಳಲಿಕ್ಕೆ ಆಗಲ್ಲ ಯಾವ ರೀತಿ ಅವರು ಇದು ಮಾಡ್ತಾ ಇದ್ದಾರೆ, ಅಲ್ಲಿ ಬಾಡಿ ಇದು ಎಲ್ಲ ಡೀಟೇಲ್ಸ್ ಚೇಂಜ್ ಮಾಡ್ತಾರೆ, ಅದು ನಾವು ಪತ್ತೆ ಮಾಡ್ತೇವೆ.
ಸರ್, ಈ ಸೆಕೆಂಡ್ ಹ್ಯಾಂಡ್ ಮೊಬೈಲ್ ತಗೊಳ್ಳೋರಿಗೆ ಏನನ್ನ ಮೆಸೇಜ್ ಕೊಡ್ತೀರಾ ಸರ್? ಯಾಕೆಂದ್ರೆ ಅಲ್ಲೇ ಜಾಸ್ತಿ ಸಿಗ್ತಾವಂತ ಮೊಬೈಲ್.
ಸೆಕೆಂಡ್ ಹ್ಯಾಂಡ್ ಬರೀ ಮೊಬೈಲ್ ಎಲ್ಲ ಯಾವುದು ಇರ್ಲಿ, ಅದು ಎಲ್ಲ ವೆರಿಫೈ, ವೆಹಿಕಲ್ ಇರ್ಲಿ ಅಥವಾ ಯಾವುದು ವಸ್ತು ಇರ್ಲಿ, ವೆರಿಫೈ ಮಾಡಿನೇ ತಗೊಳ್ಬೇಕು ಅಧಿಕೃತವಾಗಿ ಅಂಗಡಿಯಿಂದ, ಇಲ್ಲಾಂದ್ರೆ ಸಮಸ್ಯೆ ಆಗುತ್ತೆ.
ಸರ್, ಈಗ ಪಿಕ್ ಪಾಕೆಟ್ ಮತ್ತೆ ಕಳ್ಳತನ ಆಗುವಂತಹ ಮೊಬೈಲ್ಗಳೇನಿರ್ತವೆ, ಆ ಮೊಬೈಲ್ಗಳನ್ನ I M E ಗಳನ್ನ ಚೇಂಜ್ ಮಾಡೋದು. ಈಗ ಕಳ್ಳ ತಗೊಂಡೋಗಿ ಯಾವ್ದೋ ಅಂಗಡಿ ಕೊಡ್ತಾನೆ, ಅಲ್ಲಿ I M E change ಮಾಡ್ತಾನೆ. ಇಂತಹ ಒಂದು ಜಾಗಗಳಲ್ಲಿ ಆರೋಪಿಗಳು ಪದೇ ಪದೇ, ಅಂದ್ರೆ ರಿಸೀವರ್ ಇರ್ತಾರೆ. ಒಂದು ಬಾರಿ ಎರಡು ಬಾರಿ ಅವ್ರ ಮೇಲೆ ಎಫ್ I ಆರ್ಗಳಾದಾಗ ಅವ್ರು ಇರುವಂತಹ ಕೆಲಸಗಳು ಮಾಡಿರ್ತಾರೆ ರಿಸೀವರ್. ಅಂತವ್ರ ಮೇಲೆ ಯಾವ ರೀತಿಯಾಗಿ ನಿಗಾ ಇಡಬೇಕು ಅಂತ?
ಅಲ್ಲ, ಇದು ಯಾವುದು ಒಂದು ಕ್ರೈಮ್ ಮಾಡುವಾಗ ಅವ್ರದ್ದು ಹಳೆ ರೆಕಾರ್ಡ್ಸ್ ಇರ್ತದೆ, ನ್ಯಾಚುರಲಿ ನಮ್ಮಲ್ಲಿ ರೆಕಾರ್ಡ್ ಅಲ್ಲಿ ಬಂದ್ಬಿಡ್ತದೆ. ಸೊ ಅವ್ರಿಗೆ ನಾವು ವೆರಿಫೈ ಮಾಡೇ ಮಾಡ್ತೀವಿ. ಮುಂದಿನ ಅವ್ರ ಮೇಲೆ ಅವ್ರದ್ದು ಚಲನವಲನ ಬಗ್ಗೆ ನಾವು ಡೀಟೇಲ್ಸ್ ಇಟ್ಕೊಂಡ್ರೆ ಅವ್ರಿಗೆ ಫಾಲೋ ಅಪ್ ಮಾಡ್ಲಿಕ್ಕೆ ಆಗುತ್ತೆ. ಕರಿ ಬಂದ ಯಾರು ಫ್ರಂಟ್ ಅಲ್ಲಿ ಇದ್ದಾರೆ ಕರಿ. ಯಾರಿದ್ದಾರೆ? ಹಾ, ಬನ್ನಿ ಇಲ್ಲಿ, ಇಲ್ಲಿ ಬರ್ತಾರೆ. ಸರ್, ಯಾವುದು ಒಂದು ಸರ್, thank you. Next ನೀವು ಆ ಕಡೆ ಬಾಬಾ. ಏನು ಹೆಸರು Sir?
Inamul Hasan. Thank you very much.
ಏನು ನಿಮ್ಮ ಹೆಸರು? ಏ ಬೆನ್ನಿ, ನಿಮ್ದು ಚೇಂಜ್ ಆಗಿದೆ. ಬೆನ್ನಿ ಕೊಡಿ ಅವ್ನು ಚೇಂಜ್. ನವೀನ್, ನವೀನ್, ನವೀನಾ?